ಅಂತ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಏನು ಕಬ್ಬು ಬೆಳೆಗಾರರ ಹೋರಾಟ ಇತ್ತು ಅವರು ಹೋರಾಟಕ್ಕೆ ಸ್ಪಂದನೆ ಮಾಡಿ ಇವತ್ತು ಒಂದು ನಿರ್ಣಯನ್ನ ಎಲ್ಲ ಸಕ್ಕರೆ ಕಾರ್ಖಾನೆಗಳನ್ನ ಜೊತೆ ಚರ್ಚೆ ಮಾಡಿ ಅವ್ರಿಗೆ ಒಪ್ಪಿಸಿ ಒಂದು ನಿರ್ಣಯಕ್ಕೆ ಬಂದಿದೆ ಆ ನಿರ್ಣಯನ ಒತ್ತೊಂದು ಸಹ ಎಲ್ಲರೂ ಕೂಡ ಒಪ್ಪಿದ್ದಾರೆ ವಿಜಯಪುರ ಮತ್ತು ಬಾಗಲಕೋಟ್ನಲ್ಲಿ ಸ್ವಲ್ಪ ಗೊಂದಲ ಇದೆ ಹೀಗಾಗಿ ಇವತ್ತು ಕೂಡ ಹೇಳ್ತೀನಿ ನಾನು ನಿನ್ನೆ ಹೇಳಿದರೆ ಸ್ವಲ್ಪ ನಿಮ್ಗೆ ಅರ್ಥ ಆಗ್ತಿರಲಿಲ್ಲ ಇವತ್ತು ಹೇಳ್ತೀನಿ ಇದು ಕಬ್ಬು ಏನು ವಿಚಾರದಲ್ಲಿ ಎಲ್ಲವೂ ಕೇಂದ್ರ ಸರ್ಕಾರದ್ದು ಎಫ್ ಆರ್ ಪಿ ನಿಗದಿ ಯಾರು ಕೇಂದ್ರ ಸರ್ಕಾರ ಯಾರಿಂದ ಆದೇಶ ಆಗಿದೆ ಮೂರು ಸಾವಿರದ ಐದುನೂರ ಐವತ್ತು ರೂಪಾಯಿ ಕೇಂದ್ರ ಸರ್ಕಾರ ಯಾವ ಇಲಾಖೆಯಿಂದ ಕನ್ಸ್ಯೂಮರ್ ಅಫೇರ್ಸ್ ಮಂತ್ರಿ ಯಾರು ಪ್ರಹ್ಲಾದ್ ಜೋಶಿಯವರು ಎಫ್ ಆರ್ ಪಿ ಫಿಕ್ಸ್ ಮಾಡೋರು ಅವರು ಇದು ಮೂರು ಸಾವಿರದ ಐದುನೂರ ಐವತ್ತಂದರೆ ಇದರಲ್ಲಿ ಹಾರ್ವೆಸ್ಟಿಂಗ್ ಮತ್ತು ಟ್ರಾನ್ಸ್ಪೋರ್ಟೇಷನ್ ಅಂದರೆ ಕಟಾವು ಮಾಡೋದು ಕಬ್ಬು ಕಡಿಯೋದು ಮತ್ತು ಕಬ್ಬು ಸಾಗಾಣಿಕೆ ಮಾಡೋದು ಅದು ಎಂಟುನೂರಿಂದ ಒಂಬತ್ತು ನೂರು ಸೇರಿ ಅದು ಎಷ್ಟು ಹಾಕಿತ್ತು ಎರಡು ಸಾವಿರದ ಆರುನೂರು ಹಾಕಿತ್ತು ಇವ್ರು ಏನೋ ಬಂದಿಗೆ ತಪ್ಪು ಕಲ್ಪನೆ ಮಾಡ್ಕೊತ ಹೊರಟಿದ್ದಾರೆ ಎರಡು ಸಾವಿರದ ಆರುನೂರು ಈಗ ಕೊಟ್ಟಿರೋದಷ್ಟು ಎರಡು ಮೂರು ಸಾವಿರದ ಎರಡುನೂರ ಮೂರು ಸಾವಿರದ ಮುನ್ನೂರು ಎಷ್ಟು ಹೆಚ್ಚಿಗೆ ಸುಮಾರು ಏಳ್ನೂರು ರೂಪಾಯಿ ಜಾಸ್ತಿ ಆಯ್ತು ಎಫ್ ಆರ್ ಪಿ ಕಿಂತ ಜಾಸ್ತಿ ಎಫ್ ಆರ್ ಪಿ ಫಿಕ್ಸ್ ಮಾಡಿ ಎಫ್ ಆರ್ ಪಿ ಫಿಕ್ಸ್ ಮಾಡಿ ಏನು ಎಫ್ ಆರ್ ಪಿ ಫಿಕ್ಸ್ ಮಾಡಿದಿರಿ ಅದಕ್ಕೆ ಪ್ರಧಾನಮಂತ್ರಿಗಳ ಬಳಿ ಹೋಗ್ತೀವಿ ನಾವು ಒನ್ ಎಫ್ ಆರ್ ಪಿ ಫಿಕ್ಸ್ ಮಾಡೋದು ಕೇಂದ್ರ ಸರ್ಕಾರ ಎಮ್ ಎಸ್ ಪಿ ಸಕ್ ಸಕ್ಕರೆ ರೇಟ್ ಫಿಕ್ಸ್ ಮಾಡೋರು ಯಾರು ಯಾರು ಕೇಂದ್ರ ಸರ್ಕಾರ ಯಾವ ಇಲಾಖೆ ಕನ್ಸ್ಯೂಮರ್ ಅಫೇರ್ಸ್ ಮಿನಿಸ್ಟರ್ ಯಾರು ಪ್ರಹ್ಲಾದ್ ಜೋಶಿಯವರು ಇಂಪೋರ್ಟ್ ಎಕ್ಸ್ಪೋರ್ಟ್ ನಿರ್ಧಾರ ಮಾಡೋರು ಯಾರು ಸಕ್ಕರೆ ಆಮದು ಮಾಡ್ಕೋದು ಸೌದು ಎಕ್ಸ್ಪೋರ್ಟ್ ಮಾಡೋದು ಯಾರು ಮಾಡೋರು ಕೇಂದ್ರ ಸರ್ಕಾರ ಎಥನಾಲ್ ಕೋಟ ಫಿಕ್ಸ್ ಮಾಡೋರು ಯಾರು ಕೇಂದ್ರ ಸರ್ಕಾರ ರಾಜ್ಯದ ಜವಾಬ್ದಾರಿ ಇವ್ರೇನು ಎಫ್ ಆರ್ ಪಿ ಫಿಕ್ಸ್ ಮಾಡಿರ್ತಾರೆ ಅದನ್ನು ಜಾರಿಗೊಳಿಸುವಂಥದ್ದು ಆ ಎಫ್ ಆರ್ ಪಿಗೆ ಇವರು ಏನಂತಾರೆ ರಿಕವರಿ ರಿಕವರಿ ಫಿಕ್ಸ್ ಮಾಡೋರು ಯಾರು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಪಾತ್ರ ಏನಿದೆ ಅವರು ಫಿಕ್ಸ್ ಮಾಡಿದಂಥ ಎಫ್ ಆರ್ ಪಿ ಪ್ರಕಾರ ರೇಟ್ ಕೊಡಿಸ್ಬೇಕಾಗಿ ಜವಾಬ್ದಾರಿ ಅದಕ್ಕಿಂತ ಏಳ್ನೂರು ರೂಪಾಯಿ ಜಾಸ್ತಿ ಕೊಡಿಸಿದ್ವಿ ಅಲ್ಲಿ ಹೋಗಿ ಸುಮ್ಮನೆಯವರು ಬಿ ಜೆ ಪಿಯವರು ರೈತರು ನಮ್ಮವರು ಅವ್ರ ಬಗ್ಗೆ ನಮ್ಮ ಮುಖ್ಯಮಂತ್ರಿಗಾದಂಥ ಸಿದ್ಧರಾಮಯ್ಯನವರು ನಮ್ಮ ಪಕ್ಷ ಅತ್ಯಂತ ಕಾಳಜಿ ಇದೆ ಬದ್ಧತೆ ಇದೆ ಯಾವಾಗಲೂ ರೈತರಿಗೆ ನಾವು ಸಹಾಯ ಮಾಡಿ ಕುಂತು ಬಂದಿದ್ದೀವಿ ಅವರು ಕಬ್ಬು ಬೆಳೆಗಾರ ನಮ್ಮ ರೈತರು ಆದರೆ ಅಲ್ಲಿ ಹೋಗಿ ರಾಜಕೀಯ ಮಾಡಿದ್ರಲ್ಲ ಇವ್ರಲ್ಲ ಮಲ್ಕೊಳ್ಳೋದು ಮಿಸ್ಟರ್ ವಿಜೇಂದ್ರ ನಮ್ಮ ಸಹೋದರ ವಿಜೇಂದ್ರ ಹೋಗಿ ಬಿ ಜೆ ಪಿ ಅಧ್ಯಕ್ಷರು ನಾಟಕ ಅಲ್ಲಿ ಅರೆ ಬಾಬಾ ರೀ ಈಗೂ ಹೇಳ್ತೀವಿ ನಾವು ಈಗೂ ಹೇಳ್ತೀವಿ ಎಮ್ ಎಸ್ ಪಿ ನಿಮ್ಮ ಯಾರು ಫಡ್ನವೀಸ್ ಬಿ ಜೆ ಪಿ ಮುಖ್ಯಮಂತ್ರಿ ಹೋದಲ್ಲೋ ಬಿ ಜೆ ಪಿ ರ ಮುಖ್ಯಮಂತ್ರಿಗಳು ಮಹಾರಾಷ್ಟ್ರದ್ದು ಬಿ ಜೆ ಪಿ ಅವರು ಹೋದಲ್ಲವರು ಅವರು ಪ್ರಧಾನಮಂತ್ರಿಗೆ ಪತ್ರ ಬರೆದಿದ್ದಾರೆ ಏನು ಬರೆದಿದ್ದಾರೆ ಮತ್ತು ಇವ್ರಿಗೆ ಬರೆದಿದ್ದಾರೆ ಪ್ರಹ್ಲಾದ್ ಅವ್ರಿಗೆ ಮೂವತ್ತು ಒಂದು ರೂಪಾಯಿ ಇದ್ದದನ್ನು ಸಕ್ಕರೆ ಇದನ್ನು ನಲ್ವತ್ತೊಂದು ರೂಪಾಯಿ ಮಾಡಿರಿ ರೈತರಿಗೆ ಸಹಾಯ ಆಗ್ತದಂತೇಳಿ ಎಥ್ನಾಲು ನಮ್ಮಲ್ಲಿ ಎರಡು ಲಕ್ಷದ ಎಪ್ ಎರಡು ಪಾಯಿಂಟ್ ಏಳು ಸೊನ್ನೆ ಎರಡು ಕೋಟಿ ಎಪ್ಪತ್ತು ಲಕ್ಷ ಎಪ್ಪತ್ತು ಕೋಟಿ ಲೀಟರ್ಸ್ ಟೂ ಪಾಯಿಂಟ್ ಸೆವೆನ್ ಜೀರೋ ಕ್ರೋರ್ ಲೀಟರ್ಸ್ ಕೋಟಿ ಲೀಟರ್ಸ್ ನಮ್ಮಲ್ಲಿ ಉತ್ಪಾದನೆ ಸಾಮರ್ಥ್ಯ ಅದ ಖರೀದಿ ಮಾಡೋದು ಎಷ್ಟು ನಲ್ವತ್ತು ನಲವತ್ತು ಕೋಟಿ ಲೀಟರ್ಸು ಎಷ್ಟಾಯಿತು ಸೆವೆಂಟೀನ್ ಪರ್ಸೆಂಟ್ ಗುಜರಾತ್ನಾಗೆ ಎಷ್ಟು ಪ್ರೊಡ್ಯೂಸ್ ಮಾಡೋದು ನಲವತ್ತು ಕೋಟಿ ಲೀಟರ್ ತೊಗೊಳ್ಳ್ದು ಎಷ್ಟು ಮೂವತ್ತೊಂದು ಕೋಟಿ ಕೋಟಿ ಲೀಟರ್ ಎಷ್ಟು ಪರ್ಸೆಂಟೇಜ್ ಆಯಿತು ಸೆವೆಂಟಿ ಫೈವ್ ಪರ್ಸೆಂಟ್ ನಾ ಯಾಕೆ ಈಗ ಹೇಳ್ತೀನಿ ಈಗ ಎಲ್ಲ ಮುಗಿದಿದೆ ಈಗ ಮುಗಿದ್ಮೇಲೆ ಕೂಡ ನಾ ರೈತರು ಮತ್ತು ವಿಶೇಷವಾಗಿ ನೀವು ಮಾಧ್ಯಮದವರು ನೀವು ಸ್ವಲ್ಪ ಗುಮಾಸ್ತಿರ್ತೀರಿ ಅವಾಗವಾಗ ಅರ್ಥ ಮಾಡ್ಕೊಳ್ಳಿರಿ ನೀವು ಇದು ಯಾರ್ದು ಈಗ ಈಗ ನಾವು ಹೇಳ್ತಾಯಿದ್ದೀವಿ ಎಲ್ಲ ಮುಗಿಸಿ ನಾವು ಯಶಸ್ವಿಯಾಗಿ ರೈತರ ಸಮಸ್ಯೆ ಇವತ್ತು ಕೂಡ ಹೇಳ್ತಾ ಇದ್ದೀವಿ ಇದು ಕೇಂದ್ರ ಸರ್ಕಾರ ಜವಾಬ್ದಾರಿ ಆಗಿದ್ದರೂ ಕೂಡ ರಾಜ್ಯ ಸರ್ಕಾರ ನಮ್ಮ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು ಈ ನಿರ್ಧಾರಗಳನ್ನ ನಾವು ತೆಗೆದುಕೊಂಡಿದ್ದೀವಿ ಇನ್ನೂ ಕೆಲವು ವಿಚಾರಗಳು ರಾಜ್ಯ ಸರ್ಕಾರ ಕೂಡ ಇದ್ದಾವೆ ಅವ್ರು ರಿಕವರಿನ ಸರಿಯಾಗಿ ಇದು ಮಾಡಿದಲ್ಲ ಅಂತ ಹೇಳಿದ್ದಾರೆ ಅದಕ್ಕೆ ಒಂದು ನಿನ್ನೆ ಮುಖ್ಯಮಂತ್ರಿಗಳು ನಾನೇ ವಿನಂತಿ ಮಾಡಿಕೊಂಡೆ ಅವಾಯ್ತಪ್ಪ ಎಂ ಪಿ ಪಡ್ಲೇತಾರೆ ಒಂದು ಮೆಕ್ಯಾನಿಸಮ್ ಅಂತ ಹೇಳಿದ್ದಾರೆ ಶುಗ್ರ ಸಕ್ಕರೆ ಮಂತ್ರಿಗಳು ಚರ್ಚೆ ಮಾಡಿದ್ದೀವಿ ಶಿವನ ಪಟ್ರು ಅದಕ್ಕೊಂದು ಮೆಕ್ಯಾನಿಸಮ್ ರಿಕವರಿಗೆ ಮತ್ತು ಈ ಕಾಟ ಅಂತ ಅಂತೈತಲ್ಲ ಎಲ್ಲರೂ ಏನಂದ್ರೆ ವೆಯ್ಟ್ನಾಗೆ ಸ್ವಲ್ಪ ನಮ್ಮ ಭಾಷೆ ಹೆಂಗೆ ಐತಪ್ಪ ಜವಾರಿ ಆಡು ಭಾಷೆ ಕಾಟ ಹೊಡಿತಾರ ಅಂತಾರಲ್ಲ ಅಂದ್ರೆ ತೂಕ ವೆಯ್ಟ್ ಇದು ಮಾಡೋದು ನಮ್ಮ ಭಾಷೆ ಆಡು ಭಾಷೆಪ್ಪ ಕಾಟ ಹೊಡಿಯೋದು ಕರೆಕ್ಟ್ ಅದದು ಆ ಕಾಟ ಏನು ಹೊಡಿತಾರಲ್ಲ ಅದು ತಪ್ಪಿಸ್ಬೇಕಂತೇಳಿ ಡಿಜಿಟಲ್ ಇವತ್ತೊಂದು ದಿವಸ ಶಿವಾನಂದ ಪಾಟೀಲರು ಆಸಕ್ತಿ ವಹಿಸ್ಕೊಂಡು ಅವರು ಮಂತ್ರಿ ಆದಮೇಲೆ ಇವತ್ತು ಇಪ್ಪ ಎ ಪಿ ಎಮ್ಸಿಯಲ್ಲಿ ಈ ಡಿಜಿಟಲ್ ಇದನ್ನು ಹಾಕಲಿಕ್ಕೆ ಈಗ ಅಲ್ಲೇ ಟೆಂಡರ್ ಕರೆದಿದ್ದಾರೆ ಅವರು ಬೇಡಿಕೆ ಅದ್ರಿಂದ ಎಲ್ಲ ಶುಗರ್ ಫ್ಯಾಕ್ಟ್ರಿ ಮುಂದೆ ಮಾಡಬೇಕು ಅಂತಿದೆ ಮುಖ್ಯಮಂತ್ರಿಗಳು ಅದನ್ನು ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಇದು ನ ಇದು ನಮ್ಮ ಜವಾಬ್ದಾರಿ ಇನ್ನು ಕೆಲವೊಂದು ಅವರು ಹೇಳಿದ್ದಾರೆ ಮಹಾರಾಷ್ಟ್ರದಲ್ಲಿ ಈ ಪವರ್ ರೇಟ್ ಏನಿದೆಯಲ್ಲ ಏನು ಉತ್ಪಾದನೆ ಸಕ್ಕರೆ ಕಾರ್ಖಾನೆಗಳಿಗೆ ಅಲ್ಲಿ ಜಾಸ್ತಿ ಇದು ಅದೇ ಅದನ್ನು ಕನ್ಸಿಡರ್ ಮಾಡಿ ಅಂತ ಹೇಳಿದ್ದಾರೆ ನೀರಿನ ಟ್ಯಾಕ್ಸ್ ಜಾಸ್ತಿ ಇದೆ ಸ್ವಲ್ಪ ಕಡಿಮೆ ಮಾಡಿ ಅಂತ ಹೇಳಿದ್ದಾರೆ ಆಮೇಲೆ ಪವರ್ ಮೇಲೆ ಏನೋ ಒಂದು ಐವತ್ತು ಪೈಸೆನೋ ಏನೊಂದು ಇದನ್ನು ಚಾರ್ಜಸ್ ಇದು ಮಾಡಿದೆ ಅಂತ ಹೇಳಿ ಅದನ್ನ ಮಾಡಿದ್ದಾರೆ ಮುಖ್ಯಮಂತ್ರಿಗಳು ಇನ್ನೊಂದು ಸಭೆ ಮಾಡಿ ನಮ್ಮ ರಾಜ್ಯದ ಜವಾಬ್ದಾರಿ ಈಗನೂ ನಿಭಾಯಿಸಿದ್ವಿ ಮುಂದೆನೂ ನಿಭಾಯಿಸಿದ್ವಿ ಈಗ ಸವಾರರಾದಂಥ ವಿಜೇಂದ್ರ ಅವರು ಪ್ರಹ್ಲಾದ್ ಜೋಶಿಯವರು ಎಲ್ಲ ಟೀಮ್ ಏನದಲ್ಲ ಪ್ರಧಾನಮಂತ್ರಿ ಅಪಾಯಿಂಟ್ಮೆಂಟ್ ಕೊಡ್ಸಲಿ ನಮ್ಮ ಮುಖ್ಯಮಂತ್ರಿಗಳು ಹೇಳ್ಯಾರ ನೀವು ಅಪಾಯಿಂಟ್ಮೆಂಟ್ ಕೊಡ್ತೀವಿ ತತಕ್ಷಣ ನಾನು ಬರ್ತೀನಿ ಅಂತ ಹೇಳಿದಾರೆ ಹೋಗಿ ಎಲ್ಲ ವಿಚಾರಗಳ ಚರ್ಚೆ ಮಾಡಿ ರೈತರಿಗೆ ಸಹಾಯ ಮಾಡುವಂಥ ಕೆಲಸ ಮಾಡೋಣ